ಜಿಗಟೈತಿ ಇದು.
ಜಿಗಟ್ ಭಾಳ ಐತ್ರಿ ಅದು ಬೆಲ್ಲ ಜ್ಯೋತಿ ತಂದಿದ್ ನೋಡೋದು. ರುಚಿನೂ ಹಂಗ ಐತಿ, ಜಿಗಟ್ ಕಂಡಪಟ್ಟಿ ಹೆಂಗ್ ಹೆಂಗ್ ಜಗತ್ತೆ ಹಂಗ ರಬ್ಬರ್ ಹೆಂಗದಾಗ ಹೆಗತ್ತದ.
ಕಡ್ಚಿಗೆ ತಾಸ. ಕಡ್ಚಿಗೆ ಕಡ್ಚಿಗೆ.
ಬಿಡು ಮಾರ್ರೆ.
ಹಾಡು ಯಾವ್ದದು ಹಾಡ?
ಏನಿಲ್ಲ ಬಿಡು.
ಹಾಡ್ರಿ ಹಾಡ್ರಿ, ಚಾಲೋ ಐತಿ ವಿಡಿಯೋ.
ಬಿಡು ಮರೆ, ನೀನೇ ಹಾಡು. ನನ್ನ ನನ್ನ ಚಿಂತಾಜನಕ.
ಹಬ್ಬ ಹಬ್ಬ ಅನ್ನ.
ಹಬ್ಬ ಹಬ್ಬ.
ಬಾರಿ ತೋರ್ಸು.
ಯಾಕೆ ಎಲ್ಲ ಪಬ್ಲಿಕ್ ಮಾಡಿಬಿಡ್ತಾಳೆ ಆಕೆ ತೋರಿಸಿ.
ತಂದ್ಕೆ ಹಣ್ಣು ಹಬ್ಬ ಹಬ್ಬ.
ನಂದು ಆಗೈತಿ, ನೀನು ಹಬ್ಬ ಅಂದ್ಬಿಡ್ದು. ಏನಿಲ್ರಿ, ಬಾಡಿ ಫುಲ್ ಪೇನ್ ಆಗಿಬಿಟ್ಟೈತಿ. ಎದಕ್ಕಂತೇಳಿ ಆಕೆ ಎಕ್ಸ್ಪ್ಲೇನ್ ಮಾಡ್ತಾಳೋ, ನಾನು ಮಲ್ಕೋತು, ನಾನು ಬಿಟ್ಬಿಟ್ರಿ, please leave me alone.
Hi hello ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel. ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರ ಅನ್ಕೊಂಡ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತಿನ ಲಾಗ ಏನಪ್ಪಾ ಅಂತಂದ್ರ ಶೇಂಗಾದ ಹೋಳ್ಗೆ ಮಾಡಕತ್ತೀವಿ ರೀ ಎಳಮಸಿ ಸಲುವಾಗಿ. ಶೇಂಗಾದ ಹೋಳ್ಗೆ ರೆಸಿಪಿ ಅಂದ್ರೆ ಹಂಗೆ ಇದೆಲ್ಲ ಕರೆಕ್ಟ್ ನಾರ್ಮಲ್ ಆಗಿ ಹೆಂಗೆ ಮಾಡ್ತೀವಿ ಅಂತ ಹೇಳಿ ತೋರ್ಸಕತ್ತೀನಿ ರೀ. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ ಎಲ್ಲರಿಗೂ ಅಡ್ವಾನ್ಸ್ ಎಳ್ಳು ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಜಮಾನ್ರು ಇವತ್ತ ಈ ವಿಡಿಯೋದಾಗ ಇರಂಗಿಲ್ಲ ರೀ, ಜಸ್ಟ್ ಒಂದು ಕ್ಲಿಪ್ ಅಷ್ಟ ಮಾಡಿ ಅವ್ರು ಹೇಳತ್ತಿದ್ದು ಅದಷ್ಟ, ಇನ್ನೇನು ಅವ್ರೇನು ಇರಂಗಿಲ್ಲ ರೀ ಇದ್ರೊಳಗೆ. ಯಾಕಂದ್ರೆ ಅವ್ರಿಗೆ ಫುಲ್ ಸುಸ್ತಾಗಿ ಸ್ವಲ್ಪ ಫೀವರ್ ಬಂದವು, ಹಾಗಾಗಿ ಗುಳಿಗೆ ತೊಗೊಂಡ ಮಲ್ಕೊಂಡಾರ. ನಾನು ನಮ್ಮ ಅತ್ತಿಯವರು ಇವತ್ತಿನ ವ್ಲಾಗ್ ಮಾಡತ್ತೀವಿ. ಬರ್ರಿ ನಮ್ಮ ಅತ್ತಿಯವರು ಏನು ಮಾಡ್ತಾರ ನೋಡೋಣ. ಅತ್ತಿರಿ,
ಓ.
ಏನು ಮಾಡತ್ತೀರಿ?
ಗೋಧಿ ಹಿಟ್ಟು ಹಾಕಾಕತ್ತೀನಿ ಅವ.
ನೋಡ್ರಿ, ಅವರು ರೆಡಿ ಮಾಡಾಕತ್ತಾರ ಗೋಧಿ ಹಿಟ್ಟ ನಾದೋದು ಇದನ್ ಮಾಡೋದು. ಇಷ್ಟ ಅರ್ಧ ಕೆಜಿ ಶೇಂಗಾ ತಗೊಂಡೆ ನೋಡ್ರಿ. ಇನ್ನ ಶೇಂಗಾ ಹುರಿಬೇಕು, ನಾ ಶೇಂಗಾ ಹುರಿತೀನಿ.
ಈ ಗೋಧಿ ಹಿಟ್ಟು ಹೌದಲ್ಲ ಶರಣು?
ತಳಕ್ ಅದ ಐತಿಲ್ರಿ? ಹಾ, ಅದ ಗೋಧಿ ಹಿಟ್ಟು ಸ್ವಲ್ಪ ಇದ್ದಿದ್ದು. ಗೋಧಿ ಹಿಟ್ಟು ನಾದ್ತೀವಿ. ಗೋಧಿ ಹಿಟ್ಟು ನಾದಿ ಶೇಂಗಾ ಹುರ್ಕೊಂಡು ಇವತ್ತಿನ ಲಾಗ್ನ ಶೇಂಗಾ ಹೋಳ್ಗೆ ಜೊತೆ ಮಾಡ್ತೇವೆ ನೋಡ್ರಿ. ಹೇಳ್ರಿ ಏನ್ರ ಎಳಮಸಿಗೆ?
ಎಳಮಸಿ ಶೇಂಗಾದ ಹೋಳ್ಗಿ.
ಅಲ್ರಿ, ಎಳಮಸಿ ಹಬ್ಬಕ್ಕೆ ಏನಾರ ಹೇಳ್ರಿ.
ಎಳಮಸಿ ಹಬ್ಬಕ್ಕೆ ಎಲ್ಲ ಅಡ್ಗೆ ಮಾಡಿ ತೋರ್ಸುದ. ಶೇಂಗಾದ ಹೋಳ್ಗೆ ಮಾಡೋದು, ಗುರಳ್ ಹಿಂಡಿ, ಶೇಂಗಾದ ಹಿಂಡಿ, ಸಜ್ಜಿ ರೊಟ್ಟಿ ಮಾಡೋನು.
ಸಜ್ಜಿ ಹಿಟ್ಟೆಲ್ಲ ಐತಿ ರೊಟ್ಟಿ ಮಾಡಕ್ಕೆ?
ಅರ್ಶಿಣ ಪುಡಿ ಹಾಕಿ ಎಳ್ಳು ಹಾಕಿ ಮಾಡೋದು ರೊಟ್ಟಿ.
ನೋಡ್ರಿ, ನಾಳೆ ಹಬ್ಬಕ್ಕೆ ಅಡಿಗೆ ಅಂತ ಹೇಳನ ಪಲ್ಯಕ ಮಡಿಕೆ ನೆನೆ ಇಟ್ಟೀನಿ. ನಾಳೆ ಪೂರ್ತಿ ಅಡ್ಗಿದು ಮತ್ತು ಇದ್ರದ್ದು ಆ ಲಾಗ್ ಒಳಗೆ ಇರ್ತೈತಿ. ಇವತ್ತಿಂದ ಓನ್ಲಿ ಶೇಂಗಾದ ಹೋಳ್ಗೆ ಒಳಗೆ ಅಷ್ಟೇ ಇರ್ತೈತಿ ನೋಡ್ರಿ. ಇವ್ರ ಹಿಟ್ಟು ನಾದಕತ್ತಾರಿ. ಬರ್ರಿ, ನಾ ಇನ್ನು ಶೇಂಗಾ ಹುರ್ಕೊಂಡ ಮುಂದೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸಾಹೇಬ್ರನ್ನ ಅಷ್ಟು ತೋರಿಸ್ಬಿಡ್ತೇವೆ ರೀ. ಸಾಹೇಬ್ರು ಫುಲ್ ಆಚೆ ಹಚ್ಕೊಂಡು ಮಲ್ಕೊಂಡ್ಬಿಟ್ಟಾರ, ರೂಮ್ ಕತ್ಲು ಮಾಡ್ಕೊಂಡು ರೀ. ನಿದ್ದೆ ಹತ್ತೈತಿ ಅವ್ರಿಗಂತೂ, ತೊಂದರೆ ಕೊಡೋದು ಬೇಡ.
ನೋಡ್ರಿ, ನಮ್ಮ ಅತ್ತೆಯವರ ಹಿಟ್ಟು ನಾದಿಟ್ಟ ಹೊರಗೆ ಹೋಗಿ ಬೀನ್ಸ್ ಹೆಸಾಕತ್ತಾರ್ರಿ. ಇಲ್ಲಿ ನೋಡ್ರಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟ ಹುರಿಯಾಕತ್ತೀನಿ. ಪೂರ್ತಿ ಸಣ್ಣ ಇಟ್ರೂ ಇದಾಗಂಗಿಲ್ಲ, ಪೂರ್ತಿ ಜಾಸ್ತಿ ಜೋರು ಇಟ್ರೆ ಜಲ್ದಿ ಹೊತ್ತಿ ಬಿಡ್ತಾವು.
ಸರಿ.
ಸಣ್ಣಗ ಇಟ್ಟು ಫುಲ್ ಚಂದಾಗ ಕೆಂಪಗ ಹುರಿಬೇಕು ನೋಡ್ರಿ. ನಮ್ಮ ಕಡೆ ಅಂದ್ರೆ ಒಂದು ಏನೋ ದುಂಡಗ ಹಿಂಗೆ ಅಂತಾರೆ. ಇವರ ಸಾಹೇಬ್ರು 1 ಗಂಟೆಕ 1:30ಗೆ ವಾಪಸ್ ಹೋಗ್ಬೇಕಂತ, ಅದ್ರ ಸಂಬಂಧ ನಮ್ಮ ಅತ್ತೆಯವ್ರು ಬೀನ್ಸ್ ಇದನ್ನ ಮಾಡತ್ತಾರೆ. ಹಂಗೆ ಸೈಡ್ಗೆ ಬ್ಯಾಳೆ ಸಾಂಬಾರ್ಗೆ ಬ್ಯಾಳೆನೂ ಇಟ್ಕೊಂಡೀನಿ. ಮತ್ತು ಇವರು ಬೀನ್ಸ್ ಕಟ್ ಮಾಡಿ ಕೊಡತ್ತಾರಿ. ಬೀನ್ಸ್ ಜೊತೆಗೆ ಪಲ್ಯ, ಬೀನ್ಸ್ ಪಲ್ಯ, ರೊಟ್ಟಿ.
ಸಾಂಬಾರ್ಗೆ ಹಾಕ್ತೇನೆ ಬೀನ್ಸ್.
ಬ್ಯಾಡ ಬಿಡ್ರಿ, ಹಾಗೆ ಬ್ಯಾಳೆ ಹಾಕೀನಿ. ರೊಟ್ಟಿ, ಬೀನ್ಸ್ ಪಲ್ಯ ಮತ್ತು ರೈಸ, ಸಾಂಬಾರ ಹಂಗೆ ಅದ್ರ ಜೊತೆಗೇನ ಆಗ್ಬೇಕು, ಅದ್ರ ಜೊತೆ ಹೋಳ್ಗಿನೂ ಆಗ್ಬೇಕಂತ ಹೇಳಿ ಮಾಡಾಕತ್ತೀವಿ ನೋಡ್ರಿ. ಕಂಪ್ಲೀಟಾಗಿ ಶೇಂಗಾ ಹುರಿದ ಮೇಲೆ ತೋರಿಸ್ತೀನಿ ಯಾವ ರೀತಿ ಹುರಿಬೇಕು ಅಂಥೇಳಿ. ಈಗ ಮೀಡಿಯಮ್ ಬಂದವ್ರಿ, ಇನ್ನೊಂದು ಸ್ವಲ್ಪ ಇನ್ನೇನು ಭಾಳ ಹುರಿಯೋ ಅವಶ್ಯಕತೆ ಇಲ್ಲ. ಇವಾಗ ನೋಡ್ರಿ, ಇಷ್ಟು ಹಿಂಗೆ ಆಗ್ಬೇಕು ನೋಡ್ರಿ. ಹಿಂಗಾದ್ರೆ ಸ್ವಲ್ಪ ಚಲೋ ಆಗ್ತಾವು. ಈ ಥರ ಶೇಂಗಾ ಹುರ್ಕೊಂಡೇನಿ. ಶೇಂಗಾ ಹುರ್ಕೊಂಡ ಈಗ ಒಂದು ಸ್ವಲ್ಪ ಗುರಳ್ ಪುಡಿ ಬೇಕಾಕೈತೆ ಅಂತ ಹೇಳಿ ಗುರಳ್ ಪುಡಿ ಮಾಡಾಕತ್ತೀನಿ. ಗುರಳ್ ಪುಡಿ ಮಾಡ್ಕೊಂಡ ಇದನ್ನು ಯಾವ ರೀತಿ ಮಿಕ್ಸಿಗೆ ಹಾಕೋಬೇಕು, ಕರೆಕ್ಟಾಗಿ ಶೇಂಗಾದ ಹೋಳ್ಗೆ ನೀಟಾಗಿ ಬರ್ಬೇಕಂದ್ರೆ ಹೆಂಗೆ ಮಿಕ್ಸಿಗೆ ಹಾಕೋತೀನಿ ನಾನು ಅಂತ ಹೇಳಿ ತೋರಿಸ್ಕೊಡ್ತೀನಿ ರೀ. ಸ್ಟ್ಯಾಂಡ್ ಇಟ್ಟ ವಿಡಿಯೋನ ಕಂಟಿನ್ಯೂ ಮಾಡ್ಬೇಕಂದ್ರೆ ಲಾಸ್ಟ್ ಟೈಮ ಒಂದು ವಿಡಿಯೋ ಮಾಡುವಾಗ ನಮ್ಮ ಸಾಹೇಬ್ರ ಸ್ಟ್ಯಾಂಡ್ ಮುರಿದಾರ್ರಿ. ಸೊ ಹಂಗಾಗಿ ಎಷ್ಟೊತ್ತಿದ್ರು ಕೈ ಒಳಗನ ಕ್ಯಾರಿ ಮಾಡಬೇಕು. ನೆಕ್ಸ್ಟ್ ಟೈಮ್ ಎಲ್ಲಾರ ಹೊರಗೆ ಹೋದ್ರೆ ತೊಗೊಂಬಂದ್ರಾತಂತ ಹೇಳಿ ಇವಾಗ ತೊಗೊಂಬಂದಿಲ್ಲ ರೀ. ಯಾವುದೋ ಒಂದು ಊರಿಗೆ ಹೋಗೋಕ್ಕಿಂತ ಮುಂಚೆ ಯಾವುದೋ ಒಂದು ವಿಡಿಯೋ ಸೆಟ್ ಮಾಡಿ ಮಾಡುವಾಗ ಅದನ್ನ ಮೊಬೈಲ್ ವಾಪಸ್ ತೊಗೊಳಕ್ಕೆ ಹೋಗೋದು ಮುರೀತು. ಯಾಕಂದ್ರೆ ಭಾಳ ಸೂಕ್ಷ್ಮ ಇರ್ತಾವ್ರಿ ಅವು. ಇವ್ರೇನೋ ಅರ್ಜೆಂಟ್ ಒಳಗೇನೋ ತೊಗೊಳಕ್ಕೆ ಹೋದ್ರು ಮುರಿದಾರ. ಸೊ ಹಂಗಾಗಿ ಏನು ಮಾಡತ್ತೀವಿ ಅಂದ್ರೆ ಹಂಗೆ ಕೈಯಾಗ ಹಿಡ್ದ ಮಾಡಾಕತ್ತೀವಿ. ಎಲ್ಲಾರ ಏನಾರ ವಿಡಿಯೋದಾಗ ಸ್ವಲ್ಪ ಮಿಸ್ಟೇಕ್ ಅದು ಇದ್ರೆ ಇದನ್ನು ಮಾಡಿರಿ. ನಮ್ಮ ಅತ್ತೆಯವ್ರು ನೋಡ್ರಿ ಬೀನ್ಸ್ ಮುರ್ಕೊಂಬಂದಿಟ್ರು. ಇವಾಗ ರಾಜಗಿರಿ ಹೆರ್ಚ್ಕೊಂಬರ್ತೀನಿ ಅಂತ ಹೊಂಟಾರಿ ಇವ್ರ. ಇಬ್ಬರಿಗೆ ಫುಲ್ ಕೆಲಸ ಹತ್ತಿಬಿಟ್ಟೈತಿ. ಹಂಗೆ ಕೆಲಸ ಮಾಡೋದು ಇದು ಮಾಡೋದು ಎಲ್ಲ ಒಮ್ಮೆ ಆಗ್ಬಿಟ್ಟವು. ಬರ್ರಿ ಮತ್ತೆ ಮುಂದೆ ವಿಡಿಯೋ ಇನ್ನು ಮಿಕ್ಸಿಗೆ ಹಾಕುವಾಗ ತೋರಿಸ್ತೀನಂತ. ನೋಡ್ರಿ, ನಮ್ಮ ಅತ್ತೆಯವರ ಬೆಲ್ಲ ಜಜ್ಜಕ್ಕ ಬೆಲ್ಲ ತಕೊಳಕತ್ರು. ಈಗ ಈ ಗ್ಲಾಸಲ್ಲೇ 2 ಗ್ಲಾಸ್ 2.5 ಗ್ಲಾಸ್ ಶೇಂಗಾ ಹಾಕೀನಿ. 2.5 ಗ್ಲಾಸಿಗೆ 2 ಗ್ಲಾಸ್ ಬೆಲ್ಲ ಹಾಕೊಂತೀನಿ. ಯಾಕಂದ್ರೆ 2.5 2.5 ಹಾಕೊಂಡ್ರೆ ಭಾಳ ಜಾಸ್ತಿ ಆಗುತ್ತೆ. ಹಂಗಾಗಿ 2 ಗ್ಲಾಸ್ ಬೆಲ್ಲ ಹಾಕೊಂತೀನಿ.
ಕಲ್ತಾರ ಬೆಲ್ಲ ಹೊಡಿಲಕ್ಕ.
ತೋರಿ.
ಎರಡು ದೊಡ್ಡದೈತೆ ಕಲ್ಲು.
ಅಟ್ಟಾರಿ ಇಲ್ಲಿ ದೊಡ್ಡ ಸಿಗಂಗಿಲ್ಲ ಕಲ್ಲ, ಹೈದ್ರಾಬಾದ್ನಾಗ ದೊಡ್ಡ ಕಲ್ಲು ಇಲ್ಲ ಅಂತಾರೆ ಇಲ್ಲಿ.
ಗುಂಡ್ಗಲ್ಲಿಲ್ಲ ಏನಿಲ್ಲ, ಏನ್ ಜೀವಿತದ.
ಎಷ್ಟೊತ್ತಿಗೆ ಜಾಸ್ತಿ ಜಜ್ರಿ ಅದನ್ನ. ಈ ಕಡೆ ಹಂಗ ಪಲ್ಯ ಅದು ಮಾಡಾಕತ್ತೀನ್ರಿ ನಾನು. ನಮ್ಮ ಅತ್ತೆಯವ್ರು ಯಾವಾಗ ಬೆಲ್ಲ ಜಜ್ಜಿ ಕೊಡ್ತಾರ ಅವಾಗ ಮಿಕ್ಸರ್ ಹಾಕ್ತೀನಿ ನಾನು.
ಯಾರೋ ಒಬ್ರ ಕಮೆಂಟ್ ಹಾಕಿದ್ರಿ ಅಜ್ಜಿಯವರಿಗೆ ಕೆಲಸ ಹಚ್ಬೇಡ ಹೇಳಿ. ಅಜ್ಜಿಯವರ ಖಾಲಿ ಕುಂದ್ರಂಗಿಲ್ಲ ಅಂತಾರ್ರಿ, ಒಟ್ಟ ನಮಗ್ ಸರಿಸ್ ಸರಿಸ್ ಕೆಲಸ ಮಾಡ್ತಾರ್ರಿ ಅವ್ರ. ಯಾಕಂದ್ರ
ಅವ್ರೇನ್ ಕೆಲಸ ಮಾಡ ಅನ್ನಂಗಿಲ್ಲ ನನಗ.
ಹಾ ರೀ.
ಯಾರು ಕೆಲಸ ಮಾಡುವ ನಾನು ಸುಮ್ ಟೈಮ್ ಪಾಸ್ ಆಗೋದಿಲ್ಲ, ಮಾಡ್ತೀನಿ.
ಅವರಿಗೆ ಇಲ್ಲಿ ಹೊತ್ತು ಹೋಗಂಗಿಲ್ಲ, ಎಲ್ಲಿ ಕುಂದ್ರಕ್ ನಿಂದ್ರಕ್ ಯಾರು ಇಲ್ಲಿ ಜಾಸ್ತಿ. ಅವ್ರ ಒಬ್ರ ಸುಜಾತಕ್ಕರ ಅಷ್ಟ್ ಅದಾರ, ಹೋದ್ರ ಅವ್ರ ಮನಿಗ್ ಒಂದ್ ಸ್ವಲ್ಪ ಹೋಕಾರ, ಬಿಟ್ರಿ ಎಲ್ಲಿ ಹೋಗಂಗಿಲ್ರಿ. ಹಂಗಾಗಿ ಟೈಮ್ ಪಾಸ್ ಆಗಲ್ಲ, ಕುಂತಲ್ಲೇ ಕುಂತ ನಂಗ ಡೈಜೆಷನ್ ಆಗಂಗಿಲ್ಲ ಅಂತ ಹೇಳಿ ಕೆಲಸ ಮಾಡ್ತಾರ್ರಿ. ನಾವೇನ್ ನಿಮ್ಮ ಅಜ್ಜಿಗೆ ಕೆಲಸ ಹಚ್ಚಂಗಿಲ್ಲ.
ಇಲ್ಲವ ನನಗೆ ಯಾರು ಏನು ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅನ್ನೋರು ಯಾರೂ ಇಲ್ಲ. ಸುಮ್ ಕೂತು ಉಣ್ ಅಂತಾರ, ಏನು ಮಾಡಕ್ ಬಾಂಡೆ ಸಹಿತ ತಿಕ್ಕಕ್ ಬಿಡಂಗಿಲ್ಲ.
ಅವರ ಟೈಮ್ ಪಾಸ್ ಆಗ್ಲಾರ್ಕ ಎಲ್ಲ ಮಾಡ್ಕೋತ ಕುಂದಿರ್ತಾರ ನೋಡ್ರಿ. ಹಂಗ ಒಬ್ರ ಯಾರೋ ಕಮೆಂಟ್ ಹಾಕಿದ್ರು, ಮತ್ತ ಅಜ್ಜ ಎಲ್ಲದಾರ್ರಿ ಅಂತ ಹೇಳಿ. ಇಲ್ರಿ, ನಮ್ಮ ಅಜ್ಜಾರ ತೀರ್ಕೊಂಡಾರ, 4 ವರ್ಷ ಆಯ್ತು ನಮ್ಮ ಅಜ್ಜಾರ್ ತೀರ್ಕೊಂಡ. ಅಜ್ಜಾರ್ ಇಲ್ರಿ, ಹಂಗಾಗಿ ಅಜ್ಜಿಯರ್ ಅಷ್ಟ್ ಅದಾರ, ಅವ್ರನ್ನಲ್ಲೇ ಬಿಟ್ಟು ಬರಬಾರ್ದು ಅಂತ ಹೇಳಿ ಅಜ್ಜಿಯರ್ನ ಎಲ್ಲಿ ಹೋದ್ರು ಕರ್ಕೊಂಡ್ ಕರ್ಕೊಂಡ್ ಹೋಗ್ತೀವಿ ನೋಡ್ರಿ. ಇದ ಸಲ ಮಿಸ್ ಆಗಿದ್ರು, ಈಗ ಮತ್ತ್ ಬಂದಾರಿ. ಪಲ್ಯ ಮಾಡಾಕತ್ತೀನ್ರಿ. ಎಲ್ಲ ಒಮ್ಮೆ ಡಬಲ್ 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 ನೋಡ್ರಿ. ನಮ್ಮ ಅಡಿಗೆ ಮನಿ ಹೋಗಿ ಗಡಿಗೆ ಮನಿ ಆಗ್ಬಿಟ್ಟೈತಿ. ಇಷ್ಟೇ ಇಷ್ಟ ಅಡಿಗೆ ಮನಿ ಒಳಗ ರಾಜಗಿರಿ ಪಲ್ಯ, ಇಂಥ ರಾಜಗಿರಿ ಸಿಕ್ಕೈತಿ ನೋಡ್ರಿ ಇಲ್ಲಿ. ಕೆಂಪ ಎಲ್ಲಾರ ಒಂದೊಂದ್ ಐತಿ, ಬರೇ ಎಲ್ಲ ಹಸಿರು ಪಲ್ಯನೇ ಐತಿ. ರಾಜಗಿರಿ ಪಲ್ಯ, ಬೀನ್ಸ್ ಪಲ್ಯ ಇದನ್ನ ಮಾಡಾಕತ್ತೀನಿ. ಇವ್ರ ಇವತ್ತ ಆಕೈತ್ರಿ.
ಏನು?
ಬೆಲ್ಲ ಜಜ್ಜುದು.
ಅದಕ್ಕೆ ಇದಕ್ಕೆ ಹತ್ತಿ ಬರಾಕತ್ತೈತೆ ಅವ.
ಎದಕ್ ಹಚ್ಚ ಬರಾಕತ್ತೈತ್ರಿ?
ಕಲ್ಲಿಗೆ ಕಲ್ಲು ದೊಡ್ಡದ ಕಲ್ಲು ಐತಿ, ಕಲ್ಲಿಗೆ ಹತ್ತಿ ಬರಾಕತ್ತೈತಿ.
ನೋಡ್ರಿ ಇಲ್ಲಿ ಹೆಂಗ ಅರ್ಬಿ ಇಟ್ಕೊಂಡ್ ಜಜ್ಬೇಕಿಲ್ರಿ ಅರ್ಬಿಗೆ.
ಎಲ್ಲಿ ಅರ್ಬಿ ಬಿಡವ, ಆಯ್ತು, ಇನ್ನೊಂದು ಸ್ವಲ್ಪ ಐತಿ.
ಅಂತೂ ನಮ್ಮ ಅತ್ತೆಯವ್ರು ಬೆಲ್ಲ ಜಜ್ಜಿದ್ರಿ.
ಅಂದ್ರ ಬೆಲ್ಲ ಕೈ ನಿಂದು ಮುಂದೈತೈತಿ.
ಹಾ, ಈ ಅದಕ್ಕ ಅಳದ್ ಹಾಕತ್ ಕೊಟ್ಟೇನ್ರಿ ನಿಮಗ್.
ಅದಕ್ಕೆ ತೋರ್ಸ್ಲ ಹಾಕ್ಲಕತ್ತೀನಿ ನಾನು.
2 ಗ್ಲಾಸ್ ಹಾಕ್ರಿ ಸಾಕ್. 2 ಗ್ಲಾಸ್ ಮ್ಯಾ ಹಾಕಿನ ಒಂದ್ ಮುಟ್ಟಿಗೆ.
ನಾವು ಅದ್ಮಸಿನ ಮೇಲೆ ಹಾಕಿಬಿಡ್ತೀವಿ 1 ಕಿಲೋ.
ಕಂಡಪಟ್ಟೆ ಆಕೈತಿ. ನೀವು ಮಣ್ಣು ಮಾಡಿದ್ರಲ್ಲ, ಚಕೋಲಿ ಕುದಿಸಿದ್ರಿ ಮಸ್ತ್, ಬರೇ ಬೆಲ್ಲದ ಅನ್ನ ಕುಡ್ದಂಗ ಆಕತ್ತಿತ್ತು.
ಹೌದು, ಅದಕ್ಕೆ ನೀನು ತೋರ್ಸಿ ಹಾಕ್ಲಕತ್ತೀನಿ ನಾನು ಈಗ.
ನೋಡ್ರಿ, 2.5 ಗ್ಲಾಸ್ ಶೇಂಗಾಕ, ಅಂದ್ರ ಅರ್ಧ ಕಿಲೋ ಶೇಂಗಾಕ ಅರ್ಧ ಕಿಲೋಕ್ಕಿಂತ ಒಂಚೂರು ಕಡಿಮೆ ಬೆಲ್ಲ ತಗೊಳಕತ್ತೇವ್ ನೋಡ್ರಿ.
ಯಾವೆಲ್ಲ
ಕರೆಕ್ಟಾಗಿ ಮೆಜರ್ಮೆಂಟ್ ಇಷ್ಟು ಹಾಕಿದ್ರ ಕರೆಕ್ಟ್. ಏಯ್
ಇದೊಂದು ಕಿರಿಕಿರಿ ಭಾಳ ಐತಿ ನಮಗ.
ನಡಿ. ಅಷ್ಟು ಹಾಕಿದ್ರ ಕರೆಕ್ಟ್ ಆಕೈತಿ. ಅರ್ಧ ಕಿಲೋಕ್ಕೆ ಅರ್ಧ ಕಿಲೋ ಬೆಲ್ಲ ಹಾಕಿದ್ರ ಭಾಳ ಜಾಸ್ತಿ ಆಗತ್ರಿ.
ಆಗ ಹಾಕ್ಲೇ ತಂಗೇಟ.
2 ಗ್ಲಾಸ್ ಹಾಕಕತ್ತಾರ ನೋಡ್ರಿ. ಅರ್ಧ ಕಿಲೋಕ್ಕೆ ಅರ್ಧ ಕಿಲೋ ಹಾಕಿದ್ರ ಫುಲ್ ಬಾಯಾಗ ಇಡಂಗಿಲ್ಲ, ಅಷ್ಟು ಬೆಲ್ಲ ಆಕೈತ್ರಿ. ಹಂಗಾಗಿ ಅರ್ಧ ಕಿಲೋಕ್ಕೆ ಒಂದು ಸ್ವಲ್ಪ ಕಡಿಮೆ ಹಾಕಾಕತ್ತೀನಿ. ಈಗ ಮಿಕ್ಸರ್ ಹಾಕ್ತೀನಿ ರೀ. ಮಿಕ್ಸರ್ ಹಾಕೋದು ಯಾವ ಥರ ಹಾಕ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಫಸ್ಟ್ ಏನು ಮಾಡ್ಬೇಕ್ರಿ, ಇವನ್ನ ನೀಟಾಗಿ ಎಲ್ಲ ಸೊಪ್ಪೆಲ್ಲ ಸುಲ್ಕೋಬೇಕು. ಇವನ್ನೆಲ್ಲ ಸೊಪ್ಪೆಲ್ಲ ಸುಲ್ಕೊಂಡು ಕೇರ್ಕೊಂಡು ಮಿಕ್ಸರ್ ಹಾಕ್ತೀರಿ. ಇನ್ನು ನೋಡ್ರಿ, ಶೇಂಗಾ ಕೇರಕತ್ತಾರ. ನಮ್ಮಮ್ಮ ಒಂದಿಟ್ಟು ದಗದ ಮಾಡಕ ಬಿಡಲಾಗೈತಿ, ಫುಲ್ ಕಲಾತೈತ್ರಿ. ಬರೇ ಬಂದ್ ಮ್ಯಾಗ ಕುಂದ್ರುದು, ಏನ್ರ ಎಬ್ಸಾಕತೈತಿ. ಶೇಂಗಾ ಕೇರಕತ್ತಾರ. ಶೇಂಗಾ ಕೇರಿ ನಾವು ಹಂಗ ಈ ಕಡೆ ಬೀನ್ಸ್ ಪಲ್ಯ ಇತ್ತು ನೋಡ್ರಿ. ಇದು ಇದಾಗೈತಿ. ಇನ್ನು ಈಚೆ ಕಡೆ ಅಷ್ಟು ಇನ್ನೊಂದು ರಾಜಗಿರಿ ಪಲ್ಯ ಅಷ್ಟು ಮಾಡಿ ಅಡಿಗೆ ಇದನ್ನ ಮಾಡತ್ತೇನೆ ನೋಡ್ರಿ. ನೋಡ್ರಿ, ಬರೀ ಫಸ್ಟ್ ಶೇಂಗಾ ಅಷ್ಟು ಹಾಕೋಬೇಕು. ಯಾವ ರೀತಿ ಹಾಕ್ಬೇಕಂತ ತೋರಿಸ್ತೀನಿ ರೀ.
ಹಿಡ್ರಿ, ಇಲ್ಲಿ ತಳಗಿಡ್ರಿ. ನೋಡ್ರಿ, ಈ ರೀತಿ ಫಸ್ಟ ಸ್ವಲ್ಪ ದಪ್ಪ ದಪ್ಪ ಇರ ಇಷ್ಟ ಹಾಕೋಬೇಕು. ಆಮೇಲೆ ಬೆಲ್ಲ ಕುಡಿಸಿ ಇನ್ನೊಂದು ಸಲ ಹಾಕೋಬೇಕು. ಎರಡೂ ಒಮ್ಮೆ ಹಾಕೋತೀವಿ ಅಂದ್ರೆ ಬೆಲ್ಲ ಅದು ಕೂಡಂಗಿಲ್ಲ ರೀ. ಫಸ್ಟ್ ಹಿಂಗೆ ಅಗಳು ಚಗಳಿ ಹಾಕ್ಕೊಂಡು ಆಮೇಲೆ ಬೆಲ್ಲ ಅದನ್ನ ಮಿಕ್ಸ್ ಮಾಡಿ ಮತ್ತೊಂದು ಸಲ ಮಿಕ್ಸರ್ ಹಾಕೋಬೇಕು. ಯಾವ ರೀತಿ ಮಿಕ್ಸ್ ಮಾಡಿ ಹಾಕೋಬೇಕಂತ ಹೇಳಿ ತೋರಿಸ್ತೀನಿ ತಡ್ರಿ. ಕ್ಯಾಮ್ರಾ ಹಿಡಿಯೇನಿನ್ರಿ, ಅಟ್ಟ ನಿಂತು ಬಿಟ್ಟಾರ್ರಿ ಕೈ ಹಿಡ್ಕೊಂಡು. ಸ್ವಲ್ಪ ಹಿಡೀರಿ ಮಿಕ್ಸರ್ ಹಾಕೋ ಮಟ್ಟ ಅಂದಿನ್ರಿ, ಕೈ ಅಟ್ಟ ಗಚ್ಚ ಹಿಡ್ದ ಕ್ಯಾಮ್ರಾ ಇಸ್ಕೊಂಡ್ರೆ ಅಟ್ಟ ಹಿಡ್ದಾರ. ಹೇಳ್ರಿ ಏನಾರ ಎಳಮಸಿ ಏನಾರ ಊರಾಗಿದ್ರೆ ಹೆಂಗೆ ಆಕೈತಿ ಎಳಮಸಿ, ಇಲ್ಲಿ ಹೆಂಗೆ ಆಗತೈತಿ?
ಏಲಕ್ಕಿ ಹಾಕೊಂಡ್ ಇಡೋದ್ರಾಗ
ಏಲಕ್ಕಿ ಜಜ್ಜಿ ಹಾಕೊಂಡ್ರಿ.
ಎಳಮಸಿ ಎಲ್ಲಾದ್ರೂ ಎಳಮಸಿ ಮಾಡೋರು ಎಲ್ಲಾದ್ರೂ ಎಳಮಸಿನ ಐತವ ನೋಡು. ಹಂಗೆಲ್ಲ ಒಂದೊಂದು ಕೈಲ ಮಾಡ್ತೀನಿ, ನಮಗೆ ಬರ್ತೈತಿ ಬರಂಗಿಲ್ಲ.
ಹಂಗಲ್ರಿ, ಊರಾಗಾದ್ರೆ ಎಷ್ಟು ಜೋರ್ ಮಾಡ್ತಿದ್ದೀವಿ, ಆದ್ರೂ ನಮ್ಮ ಪದ್ಧತಿ ನಾವು ಬಿಡಕತ್ತಿಲ್ಲ.
ನಾ ಈ ಪುಂಡಿ ಪಲ್ಯ ಮಾಡೋನು, ಸಜ್ಜಿ ಕಡುಬು ಮಾಡೋನು, ಹಿಂಡಿ ಪಲ್ಯ ಮಾಡೋನು, ಜೋಳದ ಕಡುಬು.
ಸಜ್ಜಿ ಕಡಬ ಎಲ್ಲಿ ನಮ್ಮ ಒಟ್ಟ ಸಜ್ಜಿ ಕಡಬಿಗೆ ಹೋಗ್ಯಾವ
ಒಂದು ದಿವ್ಸ ರೊಟ್ಟಿ ಮಾಡ್ತೀನಿ ತೆಳ್ಳಗೆ, ಒಂದು 10-12 ಮಾಡು.
ಹ್ಮ್. ಅಲ್ಲೊಬ್ರು ನನಗೆ ತೆಳನ್ ರೊಟ್ಟಿ ಕೇಳ್ಯಾರ್ರಿ.
ಯಾರು?
ಆಕಿ ಬೇಕ್ರಿ ಐತಲ್ಲ, ಬೆಂಗಳೂರು ಬೇಕ್ರಿ, ಆಕಿ ಈಗ ತೆಳ್ಳನು ನಿಮ್ಮ ಕಡೆ ಪಾಪಡ್ ಅಂತ ರೊಟ್ಟಿ ಸಿಗ್ತಾವಲ್ಲ, ಯಾರ ಊರಿಂದ ಬಂದ್ರ ತರಿಸ್ಕೊಡು ಅಂದ್ಲು.
ಹಾಂ ಹಾಂ,
ಯಾರ್ಯಾಕ ನಾನ ಮಾಡಿದ್ನಂದ್ರ ತಂದು ಕೊಡ್ತೀನಿ ನಾಳೆ ಅಂದ್ ಬಂದಿನಿ.
ಕೊಡು ಕೊಡು ಒಯ್ದು ಪಾಪ.
ನೋಡ್ರಿ ಹಿಂಗ ಮಾತಾಡ್ಕೊತ ಆಗೇ ಬಿಟ್ಟು.
ಯವ್ವ ನಿಂದ್ರ ನಿಂದ್ರ, ಅದು ಹಾಕ್ಬೇಡ, ಹಾಕ್ಬಾರ್ದವು, ಕಾಳು ಕೈ ಆತೈತಿ.
ಅದಕ್ಕೇನಾಗತ್ರಿ? ಹಾಗ
ಹೌದವ,
ಎಲ್ಲ ಹಾಕೇ ಮಾಡ್ತೇವೆ ನಾವಂತ್ರ. ಮತ್ತೆ ಹಾಕ್ರಿ ಅದು.
ಹಾಕ್ಬಾರ್ದವ, ಚಲೋ.
ನೋಡ್ರಿ ಹಿಂಗೆ ಬೆಲ್ಲ ಹಾಕಿ ಎರಡು ಫಸ್ಟ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇನ್ನೊಂದ್ಸಲ ಮಿಕ್ಸರ್ ಹಾಕೋಬೇಕು. ಹಿಂಗೆ ಏಲಕ್ಕಿನ ಸ್ವಲ್ಪ ಅರ್ಧಂಬರ್ಧ ಪುಡಿ ಮಾಡಿ ಹಾಕಿನಿ, ಯಾಕಂದ್ರೆ ಇದು ಜಾರ್ ಒಳಗೆ ಅದು ಸಣ್ಣಗಂಗಿಲ್ಲ ಜಲ್ದಿನ. ಹಿಂಗೆ ಮಿಕ್ಸ್ ಒಂದು ಸ್ವಲ್ಪ ಜಜ್ಜಿ ಹಾಕೊಂಡ್ಬಿಟ್ರೆ ಕರೆಕ್ಟಾಗಿ ಮಿಕ್ಸ್ ಆಗಿಬಿಡ್ತೈತಿ. ನಮ್ಮ ಅತ್ತೆಯವರು ಕ್ಯಾಮ್ರಾ ನನಗೆ ಗಾವಾಗಲ್ಲೇವ ನೀನೇ ಹಿಡಿ ನಾನೇ ಮಿಕ್ಸ್ ಮಾಡ್ತೀನಂತ ಮಿಕ್ಸ್ ಮಾಡಕತ್ತಾರ್ರಿ. ಈಗ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ರಿ.
ನಾನು ಹಾಕ್ತೀನಿ ಸರಿ, ನೀನು ಈ ಕಡೆ ಬೆಲ್ಲ ಅದು ಮಿಕ್ಸರ್ಕ.
ಏನ್ರಿ? ಹಾಕ್ರಿ ಹಾಕ್ತೀನಿ.
ಇಲ್ಲ ಇಲ್ಲ, ನಾ ಹಾಕ್ತೀನಿ, ನೀ ಈ ಕಡೆ ಬಾ.
ನಾ ಏನು ಮಾಡ್ರಿ ಈಗ? ಹಾಕ್ರಿ.
ನೀ ಅದು ಮಾಡು ನಡಿಯವ ಹಿಡಿಯೋ, ನನಗೆ ದದ್ರ ಬದ್ರ ಹಿಡಿತಾರೆ, ಆ ಕಡೆ ಹಿಡಿ ಈ ಕಡೆ ಹಿಡಿ ಅಂತೇಳಿ. ಸರಿ,
ದದ್ರ ಬದ್ರ ಹಿಡ್ಯಾಕ ಏನೈತ್ರಿ?
ಎಲ್ಲ ಮಾಡೋರು ಮಾಡಿದ್ರೆ ಚಂದ ಅದು, ಎಲ್ಲರೂ ಮಾಡಿದ್ರೆ ಬರ್ತದನ.
ಎಲ್ಲಾರು ಮಾಡಕ್ಕೆ ಏನು ಶಿಫ್ಟ್ ಅದೇ ನೋಡ್ರಿ ಕೆಲಸದಿಂದ. ಸ್ವಲ್ಪ ಪುಡಿ
ಇಟ್ಟಿರ್ಲೆ ಪುಡಿ ಹಾಕೀನಿ, ಪುಡಿ ಹಾಕಿನ ತಳಕ.
ಸಾಕ್ರಿ, ಅಟ್ಟ ಹಾಕ್ರಿ. ಜಾಗ ಹತ್ತಿದ್ದಿದ್ದಕ್ಕೆ ಏನು ಸಾಮಾನು ಇಟ್ಕೊಳಕ ಗಾವ್ ಆಗೋಲಾಗೈತ್ರಿ. ಇದ್ರ ಮ್ಯಾಗಿ ಸಣ್ಣತ್ರಿ ಇನ್ನ ಕುಡಿಲ್ಲ ನೋಡ್ರಿ. ಈ ಕಡೆ ರೈಸ್ ಆತು, ಎರಡು ತರ ಪಲ್ಯ ಮಾಡಿ ಜಾಗ ಎಲ್ಲಾರ್ಕ ಅಲ್ಲಿ ಕೆಳಗಿಟ್ಟಿನಿ. ಎರಡು ತರ ಪಲ್ಯ ಆಯ್ತು, ರೈಸ್ ಆಯ್ತು, ಸಾಂಬಾರ್ ಆಯ್ತು.
ಇದ್ರ ಹಾಕ್ಲ್ಯಾ?
ತೋರಿಸ್ರಿ.
ಕುಡೈತಿಲ್ಲ.
ಈಗ ತೋರಿಸ್ರಿ. ಈಗ ನೋಡ್ರಿ, ಈ ಥರ ಹಿಂಗೆ ಮೆತ್ತಗಾಯ್ತು. ಇನ್ನು ಆಮೇಲೆ ಏನೈತಿ, ಸಣ್ಣಗ ಉಂಡೆ ಕಟ್ಕೊಂಡು ನಿಮಗೆ ಯಾವ ಸೈಜ್ ಬೇಕು ಅಷ್ಟಷ್ಟು ಉಂಡೆ ಕಟ್ಕೊಂಡು ಮಾಡ್ಬೇಕು. ಹೆಂಗಾಯ್ತು ನೋಡ್ರಿ ಇದು. ಈ ಥರ ಆದ್ರೆ ಶೇಂಗಾದ ಉಂಡೆ ಚಲೋ, ಇದು ಹೋಳ್ಗೆ ಚಲೋ ಆಕ್ಕವು. ಇಲ್ಲಕಂದ್ರ ಬೆಲ್ಲ ಜಲ್ದಿ ಕುಡ್ಕೊಳಂಗಿಲ್ಲ. ಊರ ಕಡೆ ಏನು ಮಾಡ್ತಾರೆ, ರುಬ್ಬು ಗುಂಡೊಳಗೆ ರುಬ್ಬಿ ಬಿಡ್ತಾರೆ, ನೀಟಾಗಿ ಆಗ್ಬಿಡ್ತೈತಿ. ಈ ಗುಂಡಿಲ್ಲಾರ್ಕ ಈ ಇಟ್ಟಿಟ್ಟು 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 ಸಣ್ಣ ಹುಡುಗರ ಜೊತೆ ಆಟ ಆಡೋದು ಮಾಡ್ಕೊತ ಕುಂದ್ರದು ನೋಡ್ರಿ. ಹಿಂಗಾಗ್ಬೇಕ್ರಿ. ಇನ್ನು ಹೋಳ್ಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡ್ರಿ, ಎಷ್ಟು ಚಂದ ಆಗೈತಿ. ಈಗ ನೀರು ಹಚ್ಚೋದು ಬೇಡ, ಏನೂ ಬೇಡ. ನೋಡ್ರಿ ಶೇಂಗಾ ಹೆಂಗೆ ಎಣ್ಣೆ ಬಿಟ್ಟೈತಿ ಫುಲ್ಲ. ನೋಡ್ರಿ, ಎಲ್ಲ ಮಿಕ್ಸರ್ ಹಾಕೋದಾಯ್ತು. ಹತ್ತಸ್ತಾರ ಇದು. ಈ ಥರ ಆಗೈತೆ ನೋಡ್ರಿ. ಫ್ರಿಜ್ ಮ್ಯಾಗ ಮೊಬೈಲ್ ಸೆಟ್ ಮಾಡೀನಿ, ಸೆಟ್ ಮಾಡಿ ವಿಡಿಯೋನ ಮಾಡಾಕತ್ತೀನಿ ರೀ. ಅತ್ತಾಗ ಹಿಡಿದು ಮಾಡ್ರಿ, ಕಾಣಲ್ಲ. ಈ ಥರ ಸರಿ, ಇವು ತೆಗೀರಿ ಸಾಕತ್ತಾಗ. ನೀವು ಇದನ್ನ ಮಾಡ್ಬಿಡ್ತೀರಿ ನೋಡ್ರಿ.
ಏನು?
ಉಳ್ಳಿ ಮಾಡ್ಬಿಡ್ರಿ.
ಎದ್ರು?
ಇವು ಗೋಧಿ ಹಿಟ್ಟಿನ.
ಗೋಧಿ ಹಂಗ ಮಾಡೋದು, ತುಂಬುದು.
ಅದ ರೀ, ಅವು ಇದ್ರ ಉಳ್ಳಿ ಮಾಡ್ರಿ. ಇವನು ಉಂಡೆ ಕಟ್ಬಿಡು. ಇವನ್ನ ಒಂದು ಸ್ವಲ್ಪ ಈ ಥರ ಮಿದ್ಕೋಬೇಕು ನೋಡ್ರಿ, ಯಾಕಂದ್ರೆ ಬೆಲ್ಲ ಒಂದೊಂದ್ರ ಸ್ವಲ್ಪ ಹೆಚ್ಚ ಕಡಿಮೆ ಆಗಿರ್ತೈತಿ. ಎಲ್ಲ ಪೂರ್ತಿ ನೀಟಾಗ ಮಿದ್ಕೊಂಡೀವಿ ಅಂದ್ರೆ ಎಲ್ಲದ್ರ ಜೊತೆ ಕೂಡ್ಕೋತೈತಿ. ಕೂಡ್ಕೊಂಡಿಂದ ಈಗ ಉಂಡೆ ಕಟ್ಕೊಳಕತ್ತೀವಿ. ಇಬ್ರು ಫಾಸ್ಟಾಗಿ ಉಂಡೆ ಕಟ್ಟಕತ್ತೀವಿ. ಗುಂಡು ಮಾಡ್ಲಿಲ್ಲಲ್ರಿ?
ಗುಂಡು ಮಾಡ, ಗುಂಡು ಮಾಡ್ತಾವ ತಂಗಿ.
ಹಾಂ, ಮತ್ತೆ ಹೆಂಗೆ ಮಾಡ್ತಾರೆ ಗುಂಡ?
ಗುಂಡ ಉಂಡಿಗೆ ಅವು.
ಇವು
ಇವು ಹೋಳ್ಗಿಗೆ.
ಉದ್ದುದ್ದಾಗ ತುಂಬ ಗಾವಕ ಅಂದ್ರೆ
ಹಾಂ, ಮತ್ತು
ನಾವು ಗುಂಡ ಗುಂಡ.
ಈಗ ರೊಟ್ಟಿ ಮಾಡಿ ಹೋಳ್ಗೆ ಮಾಡ್ದ.
ಬ್ಯಾಡ್ರಿ, ಹೋಳ್ಗೆ ಮಾಡೋನು ಪಟ ಪಟ ಆಕೈತಿ. ಏಟ್ ಒಂದು 10-15 ಹಾಕಿರ್ಬೇಕ್ರಿ.
ನಿಮ್ಮ ಮಾಲಕ್ರ ಇದ್ರ ಅಂದ್ರೆ
ಅವ್ರ ಕೈಕಾಲು ಮುಖ ತಕೊಕೊಡ್ತಾ ಹಾಕವ. 2 ಗಂಟೆಗೆ ಹೋಗ್ತಾರ, 1 ಗಂಟೆಗೆ ಇವತ್ತಂದ್ರೆ.
ನಾ ಒಂದಾಗಿಲ್ಲನ.
12:30 ಆಗೈತಿ, ಅರ್ಧ ತಾಸ್ನಾಗ ಆಗೇ ಬಿಡ್ತೈತಿ.
ಹೋಳಿಗೆ
ಆಗಲ್ಲಂದ್ರಿ?
ಆತ.
ಹ್ಞೂ, ಮತ್ತೆ
ಎಷ್ಟು ಹೋಳಿಗೆ?
10-15 ಹಾಕವ, ಏನು 20 ಹಾಕವ, ಮನುಷ್ಯ ನಾಲ್ಕು ನನ್ನ ತೀರಾ ದೊಡ್ಡ ಅದು ಉಂಡೆ.
ನಿನ್ನ ಕೈ ದೊಡ್ಡದೇ ಇವತ್ತು.
ಇಟ್ಟಿಟ್ಟು ಇಟ್ಟಿಟ್ಟು ಯಾರು ಏನು ಮಾಡ್ದ, ಏನು ಬೀರಕ್ಕೆ ಹೋಗೋದೈತೇನು ಎಲ್ಲಾರು ಸುಮ್ಮ ದಮ್ ದಮ್ಮನ ಮಾಡಿ ತಿನ್ನೋದು.
ದಮ್ ದಮ್.
ಯಾರು ತಿನ್ನೋರು ಒಂದು ತಿನ್ನೋದು.
ಈಗ ನಿಮ್ಮ ಮಗ ತಿನ್ನಂಗಿಲ್ಲ ಅಂತಾರಿಲ್ಲ, ಒಂದು ಕೊಟ್ಟು ಬಿಡುದು.
ದೊಡ್ಡದು ಮಾಡಿ.
ಒಂದು ದೊಡ್ಡ ಮಾಡಿ ಕೊಟ್ಟು ಬಿಡುದು, ಸರಿ ಆಕೈತಿ.
ಎಲ್ಲ ತಿತ್ತಂತ ನಿನ್ನ ಕೈಯಂದ.
ನಿಮ್ಮ ಕೈಯನ್ ತಿನ್ನಲ್ಲ.
ನಾವು ಕೊಟ್ಟೆ ನಾವು ಕೊಟ್ಟೆವು ಅಂದ್ರೆ ಈಗ ಮಾಡ್ತಾರೆ.
ತೀರ ಹೇಳೋರು ನೀವು.
ನಿನ್ನ ಕೈಯಂದ ಸುಮ್ಮ. ಶರಣು ಶರಣು ತಿಂತೀನಿ ಶರಣು, ನೀ ಶಟ್ಕೋತಿಲ್ಲಿಕ.
ನನ್ನ ಕೈಯಿಂದ ಯಾಕೆ ಸುಮ್ ತಿಂತಾರ? ಹಂಗೇನಿಲ್ಲ, ಮ್ಯಾಕ್ ಒಯ್ ತಳ್ಯಾಕ ಒಯ್ ತಿನ್ನಿಸ್ಬೇಕು ಅವ್ರನ್ನ. ತಿನ್ಬೇಕು, ಓಡಾಕ್ ಶಕ್ತಿ ಬರ್ತೈತಿ, ಹಂಗ್ ಬರ್ತೈತಿ ಹಿಂಗ್ ಬರ್ತೈತಿ.
ಬೆಲ್ಲ ಶೇಂಗಾ ತಿನ್ಬೇಕು ಲೆಕ್ಕಲ್ಲಿ. ಅದೇನ ಅಂತಿಲ್ಲ, ಕ್ಯಾಲ್ಸಿಯಮ್ಮ.
ಕ್ಯಾಲ್ಸಿಯಂ ಆಕೈತಿ, ಕ್ಯಾಲ್ಸಿಯಂ. ಹೆಂಗಿದ್ರು ಇವು ಕಟ್ ಗಟ್ಟಿ ಆಗತ್ತಳ್ರಿ ಶೇಂಗಾ ಬೆಲ್ಲ ಮನುಷ್ಯ ತಿಂದ್ರ.
ಗಟ್ಟಿ.
ಈಗೋ ಮಾಡಿದ್ದೆ ನೀವು ಇಲ್ಲಾರಾಗ, ಆ ಹೇಳಿದ್ನಲ್ರಿ ಆ ಸಾಗರ ಕಟ್ಟಕಂತ ಹೇಳಿ.
ಹಾಂ ಹಾಂ.
ನಾನು ಗುಣಗುಂಡನು ನಿಮ್ಮ ಉದ್ದದ್ದು.
ನಾವು ನೀರು ಹಚ್ಚಿ ಒಂದು ಮೆತ್ತಗೈತಿ ಮೆತ್ತಗೈತಿ.
ನೀರಂದ್ರೆ ಇದು ರಗಡ್ ಮೆತ್ತಗನ ಆಗೈತಲ್ರಿ. ಅದು ಬೆಲ್ಲ ಭಾಳ ಮೆತ್ತಗೈತಿ.
ಹೌದು, ಜಿಗುಟೈತಿ.
ನಾವು ಒಂದನ ಬಿಸಿನೀರ್ ಹಚ್ಚೆ ಮಾಡ್ತೀವಿ ಅಲ್ಲಿ ಊರಾಗ ಮಾಡಿದ್ರ ಕರೆ. ಇದು ಬೆಲ್ಲ ಜಿಗಟೈತಲ್ಲ, ಮೆತ್ತಗ ಆಗೇ ಬಿಟ್ಟವು.
ಹಾಂ, ಇಡ್ಲೇನು ಹೋಳಿಗೆ?
ನಾ ಮಾಡ್ತೀನಿ ಈಚೆ ಕಡೆ ಬರ್ರಿ ನೀವು, ತುಂಬಿಟ್ಟು ಕೊಟ್ಬಿಡ್ರಿ.
ಯವ್ವ, ನಾನೇ ಮಾಡ್ತೀನಿ, ತುಂಬ.
ಅಯ್ಯ, ನಂಗೆ ತುಂಬಕ್ ಆಗೋದಿಲ್ವ.
ಯಾಕೆ ಯವ್ವ?
ನೀವು ತುಂಬಿ ಕೊಡ್ರಿ, ಅಲ್ಲೇ ತೀಡ್ ಈಚೆ ಕಡೆ ಬೇಯಿಸ್ಬಿಡ್ತೀನಿ ಇದನ್ನೆಲ್ಲ. ಇಬ್ರಿಗೆ ಮಾಡೋಕ್ಕಾಗಲ್ಲ ಅಂತ ವಿಡಿಯೋ ಸೆಟ್ ಮಾಡೀವಿ. ಫ್ರಿಜ್ ಮ್ಯಾಗ ಇಟ್ಟು ಕೇಶ್ ವಿಡಿಯೋ ಮಾಡಕತ್ತೀವಿ ನೋಡಿ ನಾವು. ಮತ್ತು ಮಿಕ್ಕಿದವ್ರು ಅದೇ ಹತ್ತಿ ಸಸಿ.
ಅಯ್ಯೋ, ಗುರಳ್ಳಿ ಹಿಂಡಿ ಒಂದು ಹಿಂದಡೆ ಹಾಕು ನಾವು.
ಅವೆಲ್ಲ ಆಮೇಲೆ ಹಾಕೊಳ್ಳೋ ಮಾಡ್ರಿ. ಹಿಂಡಿ ಗಿಂಡಿ ಗುರ ಹಿಂಡಿಗನ್ರಿ ಅದು?
ಹಾಂ, ಹಿಂಡಿ ಒಂದು ಜರ ಪುಡಿ ಮಾಡಿಡ.
ಹಿಂಡಿಗದು. ಅದ್ರಾಗ ಎಟ್ಟ ಪುಡಿನೇ ಮಾಡು, ಹಿಂಡಿ ಯಾರು ಉಣ್ಣೋರು ಅದಾರ ಜಾಸ್ತಿ.
ಏ, ಒಂದು ಸ್ವಲ್ಪ ಮಾಡಿ.
ಅಗಸಿ ಹಿಂಡಿ ಐತಲ್ಲ ಇನ್ನು ಊರಿಂದ ತಂದಿದ್ದು. ಇನ್ನ ಬೇಕಾರ ಒಂದಿಟ ಕಲನ್ ಚಟ್ನಿ ಹಸಿ ಖಾರದ್ರ ಏನ್ರ ಮಾಡಕ್ ಬರ್ತೈತಿ.
ಹಟ್ಟಿ ಮೆಣ್ಸಿನ್ಕಾಯಿ.
ಮೆಣಸಿನ್ಕಾಯಿ.
ಹಟ್ಟಿ ಮೆಣ್ಸಿನ್ಕಾಯಿ.
ಈಗ ಇದು ನೋಡು, ಹಂಗೆ ತೆಗೆದು ಬಿಡ್ರಿ ಅದ್ ಕಡ್ಯಾಕ.
ತುಂಬಿಕೊಳ್ಳೇನ?
ತಳಕ್ ಕುಂತ್ ಬಿಡ್ರಿ ನೀವು, ಗಾವ್ ಆಗಂಗಿಲ್ಲ.
ನಾ ತೆಳಗ ಕುಂದಿರ್ತೀನವ.
ನಿಂತು ಎಟ್ಟತಂತ ನಿಂದಿರ್ತಾರ ನನ್ ಕೂಡ.
ಅಯ್ಯೋ.
ತಳಕ್ ಕೂತ್ರ ಕಾಣಲ್ಲ ನೀವು.
ಹ್ಞೂ,
ತಳಕ್ ಕೂತ್ರ ಕಾಣಲ್ಲ.
ಮ್ಯಾಗೆ ನಿಂದಿರ್ತೀನಿ ತಗೋ, ಕೆಳಗೆ ಕೂತ್ರ ಕಾಣಂಗಿಲ್ಲ ಅಂದ್ರೆ.
ಏನು ಗ್ಯಾಸಿನ ಕಟ್ಟಿ.
ಜೋಳದ ಹಿಟ್ಟು ತೊಗೋತೀನಿ ಸ್ವಲ್ಪ.
ಚಂತನ ವರ್ಸದ ವರ್ಸದ ವರ್ಸದ. ಯಾರ್ಯಾರ ಮನ್ಯಾಗ ಏನೇನ್ ಮಾಡೀರಂತ ಹೇಳಿ ಕಮೆಂಟ್ ಹಾಕ್ರಿ. ಯಾಕಂದ್ರ ನಮ್ ಕಡೆ ಅಂತೂ ಫುಲ್ ಜೋರ್ ಮಾಡ್ತಾರ ಇದನ್ನ. ನಾವು ಇನ್ನೊಂದ್ ಸ್ವಲ್ಪ ದಿನ ಲೇಟ್ ಆಗಿ ಬರ್ಬೇಕಿತ್ತು ಸೂಟಿಗೆ, ಹೌದಿಲ್ರಿ? ಸೂಟಿಗೆ ಒಂದ್ 15 ದಿನ ಲೇಟ್ ಆಗಿ ಬರ್ಬೇಕಿತ್ತು ನಾವು.
ಅಲ್ಲ, ನಮ್ಮ ಮನೀದು ಅನ್ನೋದು.
ನಡೀತಿತ್ತನ ಹೆಂಗ ನಮ್ಮ
ಏನು ನಡೀತದ ಬಿಡ ಯವ್ವ.
ಅಂದ್ರ ಇದನ್ ಮಾಡಕ್ ಬರ್ತಿತ್ತು, ಎಲ್ಲ ಮಸಿ ಚರಗ ಹೊಡೆದು ಬರಾಕ್ ಬರ್ತಿತ್ತು. ಇಲ್ಲೇ ಉಂಡ್ ಕ್ಯಾಶ್ ಮುಕ್ಕೊಂಬಿಡೋದು ಇಲ್ಲಿ.
ಉಂಡು ಮಕ್ಕೊಂಬಿಡುದು. ಹೊರಗೆ ಅದಾವಲ್ಲ ನಮ್ಮ ಇದು ಬೆಳಿ.
ಹೂವಿನ ಗಿಡಗಳು, ಹೂವಿನ ಗಿಡ ಕೊಡಿನನ್ರಿ.
ಬೆಳಿ ಪೂಜೆ ಮಾಡೋದು.
ಬೆಳೆ ಹೂವಿನ ಗಿಡ ಅಟ್ಟ ಅದಾವು.
ಏ ಅದು ಇದಕ್ ಬೇಕಲ್ಲ.
ಎದಕ್ಕೆ?
ಪರಾತ್ ಹೋಳಿಗೆ ಹಾಕಾಕ.
ಹೋಳ್ಗೆ ಬುಟ್ಟಿತ್ತು.
ಯಾವ ಬಿಟ್ರಿ? ಬುಟ್ಟಿ ಏನ್ ಅಂತಾವ ಅದಾವು?
ರೊಟ್ಟಿ ಬಿಟ್ಟಿತ್ತು.
ಇದ್ರಾಗ ಹಾಕೋ ಮುಂದೆ.
ಬೇಡ.
ಈಗ ಮತ್ ರೊಟ್ಟಿ ಬೇಕಲ್ಲ.
ರೊಟ್ಟಿ ಬೇಕಂದ್ರೆ ಒಂದು ಎರಡು ಮಾಡಕ್ಕೆ. ರೊಟ್ಟಿ ಏನು ಭಾಳ ಮಾಡೋದು ಹರ್ಕತ್ತಿಲ್ಲ, ಎರಡು ಮಾಡಕತ್ತಿ ಒಂದು ಪುರ್ತಕ. ಬೇಕಂದ್ರೆ ಸಂಜೆಗೆ ಮಾಡೋನು. ಒಂದು ಹನಿ ಎಣ್ಣೆ ಶರಣು. ಆಚೆ ಕಡೆ ಕುಕ್ಕರ್ ತೆಗೆದು ಗ್ಯಾಸಿಂದ ಅಲ್ಲಿ ಇಟ್ಬಿಡು. ನಾನು ಎಣ್ಣೆ
ತೋರ್ ನಿಮ್ಮ ಎಣ್ಣೆ.
ಎಣ್ಣೆ.
ಏಟಕ್ಕ ಆಟ ಮಾಡುದು.
ಮತ್ತು ಹಿಟ್ಟು ಉಳ್ಳಿ ತಕ ಹಿಟ್ಟು ಬೇಕಲ್ಲ ತಂಗಿ.
ಅಲ್ರಿ, ಭಾಳ ಅಗಳೆ ಭಾಳ ಆತು ನಂದು. ಫಸ್ಟ್ ನೋಡೋಣ, ಗೊತ್ತಾಕೈತು ಅಂತೇಳಿ ನೋಡಿದ್ರೆ. ನಮ್ಮ ದಿವ್ಯಾಕ ಮೈದಾ ಹಿಟ್ಟು ತೊಗೊಂಬಂದ ಬ್ಯಾಡವ.
ಮೈದಾ ಹಿಟ್ಟನ್ನೇ ಚಂದ ಶಂಗು ಶರಣು.
ಖರೆ ತಿನ್ಬಾರ್ದ್ರಿ ಮೈದಾ ಹಿಟ್ಟು. ಮೈದಾ ಹಿಟ್ಟಿಲ್ಲ ಭಾಳ ಇದಕ್ಕವು. ಏನಕ್ಕವು ಅಂದ್ರ ಬಾಯಾಗ ಜಿಗಟ್ ಭಾಳ ಆಕ್ಕವು.
ಜಿಗಟಾಗಂಗಿಲ್ಲ, ಕತ್ತರಿಸ್ತಾವು ಹೋಳಿಗೆ.
ಆಕಿ ಅವ್ನ ಮಾಡಕತ್ತಾಳ, ನಾವು ಇವನ್ ಮಾಡಕತ್ತೇವೆ.
ದಂಡಿ.
ದಂಡಿನ ಮಾಡ್ತೀನಿ ತಡ್ರಿ. ಹಿಟ್ಟು ನೋಡಿ ಹೊರಗೆ ಬತ್ತಾದ್ರು. ಹಿಟ್ಟು ಸಾಕಲ್ರಿ?
ದಂಡಿ ತೀರ್.
ಚಪಾತಿನ ಆತಿದು ಹಿಟ್ಟು.
ಹಾಕ್.
ನೋಡ್ರಿ ಶೇಂಗಾದ ಹೋಳ್ಗಿ.
ಹಂಚ ಅದು ಇಡ್ಬೇಕಿಲ್ಲ ತಂಗಿ.
ಯಾವ್ದ್ರಿ?
ರೊಟ್ಟಿ ಹಂಚ.
ಹಾಗ ತೆಗಿ ತೋರ್ಸು. ಜೈ ಶ್ರೀರಾಮ್ ಮುದ್ರ ಕುಂತೈತಿ ಬರ್ಲಿ. ಇದೇನತ್ರ ಕಡ್ಚಿಗೆ ಅದನ್ನ ತಿಕ್ಕಾಕಿಟ್ರನ? ಒಂದು ಬೇಸದ್ ತೋರಿಸ್ತೀನಿ ಫಸ್ಟ್. ನೋಡ್ರಿ, ನಮ್ಮ ಶೇಂಗಾದ ಹೋಳ್ಗಿ ರೆಡಿ ಆಗಾಕತ್ತು. ಅಜ್ಜಿ ಅಂತ ಹೇಳಕತ್ರ. ಯಾರ್ಯಾರು ಶೇಂಗಾದ ಹೋಳ್ಗಿ, ಕರ್ಚಿಕಾಯಿ, ಸಜ್ಜಿ ರೊಟ್ಟಿ <laughs> ಮಾಡಿರಿ ಹೇಳ್ರಿ. ನಮಗಂತ್ರ ಅರ್ಧ ಜೀವ ಎಲ್ಲ ಅಲ್ಲೇ ಐತಿ ಫುಲ್ಲ.
ನೀವು ಅರ್ಧ ಜೀವ ಅಲ್ಲೇ ಇದ್ರೆ ಅಲ್ಲಿಗೆ ಹೋರಿ.
ಕಳ್ಸ್ಕೊಡ್ರಿ, ಹೋಗ್ಬಿಡ್ತೀನಿ.
ಶೇಂಗಾದ ಹೋಳಿಗೆ.
ಇವತ್ತು ರಾತ್ರಿ ಹತ್ತಿನಿ ಅಂದ್ರು ನಾಳೆಗೆ ಇದಕ್ಕೆ ಹೋಗ್ತೀನಿ, ಮುಂಜಾನೆ ಅಡಿಗೆ ಮಾಡೋ ಹೊತ್ತಿಗೆ. ರೈಟ್.
ಫೈನಲ್ ಆಗಿ ನಮ್ಮದು ಶೇಂಗಾದ ಹೋಳಿಗೆ ರೆಡಿ ಆದ ನೋಡ್ರಿ. ನೋಡ್ರಿ, ಬರಬರಿ ಆತಿಲ್ಲ?
ಮಸ್ತ್ ಮಾಡಿ.
ಸ್ವಲ್ಪ ಶೇಂಗಾದ ಹೋಳಿಗೆ ಬೇಯಿಸ್ಬೇಕಂದ್ರ ಜಾಸ್ತಿ ಸ್ವಲ್ಪ ಆ ಕಡೆ ಈ ಕಡೆ ಹೊಳಿಸಿ ಹೊಳಿಸಿ ಬೇಯಿಸ್ಕೊರಿ, ಇಲ್ಲಕಂದ್ರ ಹೊತ್ತಿದಂಗೆ ಆಕ್ಕವು. ಹಗ್ಲೆ ಮುಗ್ಲೆ ಸ್ವಲ್ಪ ಹೊಳಸಿದ್ರಂದ್ರ ಹಿಂಗೆ ನೀಟಾಗ ಬೇಯ್ತಾವ ನೋಡ್ರಿ. ಒಂದು ಹೋಳ್ಗೆ ರೆಡಿ. ಈಗ ಏನ ರೊಟ್ಟಿ ಒಂದು ಆಗ್ಬೇಕು ಸಾಹೇಬ್ರು ಹೇಳೋರಾಗ. ಶೇಂಗಾದ ಹೋಳ್ಗೆ ಮ್ಯಾಗ ನಮ್ಮ ಅತ್ತೆ ಒಂದು ಹಾಡು ಹಾಡ್ತಾರತ್ ನೋಡ್ರಿ.
ಇವ ಶೇಂಗದ ಹೋಳಿಗೆ ಮೇಲೆ ಹಂಗೆ ಬರ್ತವೆ ಹಾಡು.
ಎಳ ಮುಸಿ ಮ್ಯಾಗ ಒಂದು ಹಾಡ, ಒಂದೇನಾರ ಹಾಡ್ಕೊತ ಮಾಡ್ರಿ.
ಏನು ಹಾಡ್ಲಿ?
ಒಂದು ಹಾಡ ಹೇಳ್ರಿ, ಇಲ್ಲ ಒಗಟ್ ಹೇಳ್ರಿ. ಇದು ಇವನ್ ಕಲಿಸ್ಕೊಟ್ಟಿದ್ರಲ್ಲ ನನಗೆ, ನೆನಪೇ ಇರಲ್ಲ ನನಗೆ.
ಏನು?
ಗಂಡನ ಹೆಸರು ಹೇಳು ಒಡಪ್ಪ.
ನೀ ಯಾವ ದಿನ ನೆನಪು ಅವನ ಹೆಸರು ನೆನಪಿರಾಗಿಲ್ಲ ನಿನಗೆ.
ಯವ್ವ.
ದಿನ ಕೇಳ್ಕೊತಾರ ಹೆಸರು ಏನೈತೆ ಅಂತ.
ಹಂಗ ಅನ್ಬೇಡ್ರಿ. ಹಿಂಗ
ಹೆಸರು ಹೆಸರು ಕಾಯಿ ತಿಂದ್ರೆ ಪುಟ್ಟಿಕಾಯಿ, ಹೊಡೆದ್ರ ಸೌಂತಿಕಾಯಿ ಅನ್ನೋದು.
ಕಟ್ಟಗ್ ರೊಟ್ಟಿ ಕಲ್ಲಗಿನ ಚಟ್ನಿ ಕಟ್ಕೊಂಡ್ ಹೋಗಂದ್ರ ಶಟ್ಕೊಂಡ್ ಬರ್ತಾನ ಅಂತ ಹೇಳ್ಬಿಡುದು.
ಕಟ್ಟಕ್ಕೆ ರೊಟ್ಟಿ, ಕಾರ್ಯಾಳ ಹಿಂಡಿ ಕಟ್ಕೊಂಡು ಹೋಗೋದ್ರೆ ಶಟ್ಕೊಂಡು ಹೋಗ್ತಾನೆ ಹ್ಞೂ.
ನಿಮ್ಮ ಮಗ. ಮಾತಿನ ಬರದಲ್ಲಿ ಹೋಳಿಗೆಯನ್ನು ಎತ್ತಿ ಹಾಕುವುದೇ ಮರೆತು ಬಿಟ್ಟೆ.
ಮರ್ತು ಬಿಟ್ಟು.
ಆದ್ರ ಹೊತ್ತಿಲ್ರಿ ಅದು, ಚಲೋ ಐತಿ ಹೋಳಿಗೆ ಮನ್ಗಂಡ್ ದೊಡ್ಡದು. ನನ್ನ ಮನೆ ಸಣ್ಣ ಸಣ್ಣ ಹೋಗಿದ್ದು 30-35 ಹೋಳಿಗೆ ಮಾಡೀನಿ ಅರ್ಧ ಕಿಲೋ.
ಹೆಂಗೆ ಮಾಡ್ಬೇಕು ಒಂದು 30-35?
ಭಾಳ ಇಟೀಟ ಇಟೀಟ ಸುಮ್ಮ.
ಹೋಳ್ಗೆ ಮಾಡಿದ್ರೆ ಎರಡು ಹೋಳ್ಗೆ ತಿಂದ್ರೆ ಸಾಕಪ್ಪ ಅನ್ಬೇಕು.
ಎರಡು ಹೋಳಿಗೆ ಹೋಗಿರಿ ನೀವು, ನಮ್ಮನ್ಯಾಗ ಒಂದಕ್ಕೆ ನೆಲಿ ಇಲ್ಲ.
ನಿಮ್ಮ ಮನ್ಯಾಗ ತಿನ್ನಂಗಿಲ್ಲ ಬಿಡು, ನಾವು ತಿಂತೀವ.
ನೀವು ತಿನ್ರಿವ, ಬ್ಯಾಡ ಅಂದಿಲ್ಲ, ನಾವು ಮಾಡಕತ್ತೀವಿ.
ನಾವು ಇದ್ರಾಗ ಹುಟ್ಟಿವಿ, ಅಲ್ಲಿ ಯಾವ್ದು ಉತ್ತರ ಕರ್ನಾಟಕದಾಗ ಹುಟ್ಟಿವಿ.
ನಾ ಹೊರದೇಶದಾಗ ಹುಟ್ಟಿವಿ ಗಂಡ ಹೆಂಡ್ತಿ.
ನೀವು ಇಲ್ಲೇ ಹೈದ್ರಾಬಾದ್, ನಿಮಗೆ ಹೋಗಂಗಿಲ್ಲ, ಬರೀ ಅನ್ನ.
ಅಲ್ಲ, ನಾವಿಬ್ರು ಗಂಡ ಹೆಂಡ್ತಿ ಹೊರದೇಶದಾಗ ಹುಟ್ಟೇವಿ. ನಾ ತಿಂತೀನಿ, ನಿಮ್ಮ ಮಗ ತಿನ್ನಲ್ಲ. ನೀವು ಏನು ಕಲ್ಸೇ ಇಲ್ಲಲ್ಲ, ಸಣ್ಣ ಇರಕ್ಕಿಲ್ಲ, ಕಲಿಸ್ಬೇಕಿಲ್ಲ ನೀವು.
ನಂದು ತಿಂದಿಲ್ಲ, ಈಗೇನು ತಿನ್ಬೇಕು ಪಾಪ.
ಮತ್ತ ಅದು ನಿಮ್ ತಪ್ಪಿಲ್ರಿ ಅದು.
ಅಯ್ಯ, ತಿನ್ನಂಗಿಲ್ಲ ನಾವೇನು ತಪ್ಪು.
ನೀವು ಕಲಿಸ್ಬೇಕು ಸಣ್ಣವ್ರ ಇರಕ್ಕಿಲ್ಲ.
ತಿನ್ನೋದಿಲ್ಲ ಅವ.
ಈಗ ನಾ ಎಷ್ಟು ದೊಡ್ಡವರಾಗ್ಯಾರ, ನಾ ಕಲ್ಸಕತ್ರ ಕಲಿತಾರ ಅವ್ರು.
ಅವ ಕೆಲಸ ಯಾವ್ದ ಒಂದು, ಅವ ಅದ್ರ ಮೇಲೆ ಪ್ರೀತಿ.
ಅವ್ರು ಬರೇ ಚಿಕನ ಮಟನ ಮೀನ ತತ್ತಿ ಕೊಡ್ರಿ ಹೊಡಿತಾರ.
ನಾವು ಹೆಂಗೆ ಹೋಳ್ಗೆ ಹುಗ್ಗಿ ಅಂತೀವಿ.
ಬೇಕತ್ತಾವಿಲ್ರಿ.
ಹ್ಞೂ, ಬೇಕಲ್ಲ. ಹೋಳ್ಗೆ ಹುಗ್ಗಿ ಅಂತೀವಿ, ಹಂಗೆ ಅವರು ಯಾರ್ಯಾರಿಗೆ ಏನು ಇಷ್ಟ ಆಗ್ತೈತಿ ಅಷ್ಟು ಯಾರ್ದಿನ ಮಾಡಿ ಶರಣ ಹೋಳು
ಹೂರ್ಣದ ಹೋಳಿಗೆ ಅಂದ್ರಣ
ಊರಿಂದ ಹೋಳಿಗೆ.
ನೋಡ್ರಿ. ಎಲ್ಲ ಹೋಳ್ಗಿ ಆಗಿಂದ ವಿಡಿಯೋನ ಮುಂದೆ ಮಾತಾಡ್ತೇವ್ರಿ ಸಾಹೇಬ್ರ ಜೋಡಿ. ಸಾಹೇಬ್ರ ಎದ್ದಿಂದ ಈ ಸದ್ಯಕ್ಕೆ ವಿಡಿಯೋ ಬಂದ್ ಮಾಡ್ತೀನಿ ರೀ, ಯಾಕಂದ್ರೆ ಭಾಳ ಏನು ಲಾಂಗ್ ಆಗ್ಬಿಡ್ತೈತಿ ನೋಡ್ರಿ. ಫೈನಲ್ ಆಗಿ ಶೇಂಗಾದ ಹೋಳ್ಗೆ ಮಾಡಿದೀವಿ. ಶೇಂಗಾದ ಹೋಳ್ಗೆ ಮಾಡಿದ ತಕ್ಷಣ ನಮ್ಮ ಅತ್ತೆಯವರ ರೊಟ್ಟಿಗೆ ಹಂಚಿಟ್ಟಾರ, ಇವ್ರಿಗೆ ಹೋಗಕ್ಕೆ ಟೈಮ್ ಆಗೈತೆ ಅಂತ ಹೇಳಿ. ಬರ್ರಿ, ನಮ್ಮ ಶೇಂಗಾದ ಹೋಳ್ಗಿನ ತೋರಿಸ್ತೀನಿ ಒಂದು ಸ್ವಲ್ಪ. ಸರಿ ನೋಡ್ರಿ, ಇದೊಂದು ಲಾಸ್ಟ್ ನಮ್ಮ ಅಮ್ಮಗೆ ಚಪಾತಿ ಆಗೈತಿ, ಬಿಟ್ರೆ ಇವೆಲ್ಲ ಶೇಂಗಾದ ಹೋಳ್ಗೆ ನೋಡ್ರಿ. ನಮ್ಮ ಶೇಂಗಾದ ಹೋಳ್ಗೆ ಹಿಂಗಾಗ್ಯಾವು. ಲಾಸ್ಟ್ನೇದು ಒಂದೆರಡು ಒಂಚೂರು ಇದು ಅದು. ಇವಾಗ ರೊಟ್ಟಿ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಅವ್ರ.
ಹೇಳ್ರಿ ಶೇಂಗಾದ ಹೋಳ್ಗೆ ಏನೇನು ಹೆಂಗೆ?
ಶೇಂಗಾದ ಹೋಳಿಗೆ ಮಾಡಿಟ್ಟಿವಿ ನೋಡ್ರಿ ಬುಟ್ಟಿ ತುಂಬ.
ಒಂದು ಬುಟ್ಟಿ ಒಂದು ಎಷ್ಟಾಗ್ಯಾವ ಗೊತ್ತಿಲ್ಲ, ಒಟ್ಟು ಶೇಂಗಾದ ಹೋಳ್ಗೆ ಮಾಡ್ಯಾರಿ.
ಈಗ ಡ್ಯೂಟಿಗೆ ಹೋಗ್ತಾರ, ಒಂದು ಎರಡು ರೊಟ್ಟಿ ಮಾಡುದ್ರಿ. ಮಾಡಿ ಹಿಂಡಿ, ಶೇಂಗಾದ ಹಿಂಡಿ, ಗುರಳದ ಹಿಂಡಿ ಸಾವಕಾಶ ಮಾಡ್ಕೊತ ಕುಂದ್ರದು.
ಸದ್ಯಕ್ಕೆ ಈಗ ಅವ್ರಿಗೆ ಎಬ್ಸುನ್ ಬರ್ರಿ ಸಾಹೇಬ್ರಿಗೆ.
ನೀವು ಶೇಂಗಾದ ಹೋಳ್ಗೆ, ಸಜ್ಜಿ ರೊಟ್ಟಿ
ಎರಡು ಥರ ಹಿಂಡಿ, ಕರ್ಚಿಕಾಯಿ ಎಲ್ಲ ಥರ ಮಾಡಿರ್ತಾರ
ಹಾಂ, ಎಲ್ಲ ಥರ ಮಾಡ್ಯಾರ. ಊರ ಕಡೆ ಎಲ್ಲ ಚಂದ ಗಾಡಿ ಎತ್ತ ಕಟ್ಕೊಂಡು ಮಂದಿನ ಕರ್ಕೊಂಡು ಹೋಗ್ತೀರಿ. ನಾವು ಇಲ್ಲಿ ಬಂದು ಕೂತೀವಿ ನೋಡ್ರಿ ಹೈದ್ರಾಬಾದ್ನ್ಯಾಗ, ಏನು ಮಾಡೋದು.
ಬರ್ರಿ ಈಗ ಸಾಹೇಬ್ರಿಗೆ ಎಬ್ಸುಮು. ಮೊಬೈಲ ಏನ ನೋಡ್ಯಾರ, ಆರ್ಡ್ರ್ ಬಂದೈತೆ ಅಂತ ಹೇಳಿ ನೋಡಿ ಅಲ್ಲೇ ಆನ್ ಇಟ್ಕೊಂಡ ಮಲ್ಕೊಂಡಾರ ನೋಡ್ರಿ. ರೀ ಯಾರಿ ಸಾವಕಾಶ್ ಪಾಪಿನ ಮೈ ಬಿಸಿ ಹಂಗೈತೆ ನಮ್ಮ ಸಾಹೇಬ್ರಿಗೆ. ಕಡಿಮೆ ಆಗಿಲ್ಲ ಜ್ವರ? ಹಾಂ, ಹೇಳ, ಟೈಮ್ ಆಯ್ತು, ಊಟ ಮಾಡಿ ಹೇಳ್ರಿ. ಹಾಯ್ ಹೇಳು, ಹಾಯ್ ಹಾಯ್ ಹಾಯ್. ನೋಡ್ರಿ ಶೇಂಗಾದ ಹೋಳ್ಗಿನೂ ಮುಗೀತು. ಹಂಗ ನಮ್ಮ ಅತ್ತೆಯವರು ಉಣ್ಣಕ್ಕೆ ಸದ್ ರೊಟ್ಟಿನೂ ಮಾಡಿದ್ರು. ಎಲ್ಲ ಕೆಲಸ ಮುಗೀತು. ಇನ್ನೇನಿದ್ರು ಸ್ವಲ್ಪ ಶೇಂಗಾದ ಹಿಂಡಿ, ಗುರೆಳ್ಳು ಹಿಂಡಿ ಅದಷ್ಟು ಮಾಡ್ಕೋಬೇಕು. ನಮ್ಮ ಶೇಂಗಾದ ಹೋಳ್ಗೆ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ನೀವೇನೇನು ಮಾಡಿರಿ ಅಂತ ಹೇಳಿನೂ ಕಮೆಂಟ್ ಮಾಡಿರಿ. ಎಳಮಶಿ ಯಾರ್ಯಾರ ಕಡೆ ಹೆಂಗೆ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತೇಳಿ. ಒಂದೊಂದು ಕಡೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ, ಒಂದೊಂದು ಕಡೆ ಒಂದು ಸ್ವಲ್ಪ ಸ್ವಲ್ಪ ಸಿಗಿ ಹುಣ್ಣಿಮ್ಯಾಗ ಮಾಡಿರ್ತಾರೆ. ಸೊ ಯಾರ್ಯಾರು ಹೆಂಗೆ ಹೆಂಗೆ ಮಾಡೀರ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಹಂಗೆ ವಿಡಿಯೋನ ಲೈಕ್ ಮಾಡಿರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ ಶೇಂಗಾದ ಹೋಳ್ಗೆ ರೆಸಿಪಿ ಹೆಂಗಾಗೈತೆ ಅಂತ ಹೇಳಿ. ಮತ್ತು ಇನ್ನೊಂದು ಕಮೆಂಟ್ ಹಾಕಿದ್ರಿ, ಅಕ್ಕ ಯಾಕೋ ಜಾಸ್ತಿ ಭಾಳ ಕರಗ ಕಾಣಕತ್ತಿಯಲ್ಲ ಅಂತ. ಯಾಕಂತ ಗೊತ್ತಿಲ್ಲ ರೀ ನನಗೂ, ಒಂದು ಸ್ವಲ್ಪ ಕಪ್ ಅನ್ಸಕುಂತೀನಿ, ಯಾಕಾಗೇನಂತ ಗೊತ್ತಿಲ್ಲ ರೀ. ಏನ ಈಗ ಊರಿಗೊಂದು ಹೋಗಿ ಬಂದೀವಿ, ಊರಿಗೆ ಹೋದ್ರೆ ಸ್ವಲ್ಪ ಅವಾಗ ಅವಾಗ ಕರ್ಗ ಹಾಕಿರ್ತೀನಿ, ಇಲ್ಲೇ ಇದ್ರೆ ಸ್ವಲ್ಪ ಬೆಳಗ್ಗೆ ಹಾಕಿರ್ತೀವಿ. ನಮ್ಮ ಅತ್ತೆಯವ್ರು ಒಂದ್ಸಲ ಹೇಳ್ಬಿಡ್ತಾರೆ. ವಿಡಿಯೋನ ಮುಗಿಸ್ತೀವಿ, ವಿಡಿಯೋ ಭಾಳ ಲೆಂದೆ ಆಗತೈತಿ. ಮತ್ತೆ ಸಿಗ್ತೀವಿ ರೀ ಮುಂದಿನ ವಿಡಿಯೋದಾಗ. ಹೇಳ್ಬಿಡ್ರಿ.
ಶೇಂಗಾದ ಹೋಳ್ಗೆ ಮಾಡೀವಿ ನೋಡ್ರಿ. ಎಳ್ಳು ಹಾಕಿ ಮಾಡಬೇಕು ಕರೆ, ಎಳ್ಳು ಇದ್ದಿದ್ದಿಲ್ಲ, ಹಂಗೆ ಶೇಂಗಾದ ಹೋಳ್ಗೆ ಮಾಡೀವಿ. ಎಳಮಸಿ ಎಳ್ಳು ಹಾಕಿ ಮಾಡಬೇಕು. ನಾವು ಎಳ್ಳು ಇದ್ದಿಲ್ಲ, ಎಳ್ಳು ಇರೋಕೆ ಶೇಂಗಾದ
ಈ ಕಡೆ ನೋಡಿ ಹೇಳ್ಬಿಡ್ರಿ.
ನಮಸ್ಕಾರ ರೀ.
ನಮಸ್ಕಾರ ಹೇಳ್ಬಿಟ್ರಿ.
ಹಾಯ್, ಹಲೋ, ನಮಸ್ಕಾರ.
ಹಾಯ್ ಹಲೋ ಹೇಳಿನ್ರಿ, ಅದು ಹೇಳ್ಬಿಡ್ರಿ. ಈಗ ಡೈರೆಕ್ಟ್ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ ಅಂತ ಹೇಳ್ಬಿಡ್ರಿ.
ಮುಂದಿನ ವಿಡಿಯೋದಾಗ ಸಿಗ್ತೀವಿ ರೀ, ನೀವು ನೋಡ್ಕೋತೀರಿ, ನಾವು ಮಾಡ್ಕೋತೀವಿ.
ಹ್ಞೂ.